ಇಂಗ್ಲೀಷ್ ನಲಿಕಲಿಯಲ್ಲಿ T P R, total physical response, ಇದನ್ನು ಯಾವ ರೀತಿಯಾಗಿ ಮಾಡಬೇಕು, ಇದರ ಉದ್ದೇಶ ಏನು, ಈ ಇದನ್ನು ಯಾಕೆ ಇಲ್ಲಿ ಆ್ಯಕ್ಟಿವಿಟಿಯಾಗಿ ತೊಗೊಂಡಿದ್ದಾರೆ ಮತ್ತು ಇದನ್ನು ಕರಿಕ್ಯುಲಮಲ್ಲಿ ಯಾವ ರೀತಿಯಾಗಿ ಅಳವಡಿಸಲಾಗಿದೆ ಮತ್ತು ಇದನ್ನು ನಾವು ತರಗತಿಯಲ್ಲಿ ಯಾವ ರೀತಿಯಾಗಿ ಇರೋ ಈ ಒಂದು ಆ್ಯಕ್ಟಿವಿಟೀಸ್ಗಳನ್ನು ಮಾಡಿಸ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ಇ ಎನ್ ಕೆನಲ್ಲಿ ಇಂಗ್ಲೀಷ್ ಒಂದು ಈ ನಲಿಕಲಿಯಲ್ಲಿ ಲಿಸ್ನಿಂಗ್ ಮತ್ತು ಸ್ಪೀಕಿಂಗ್ ಸೆಗ್ಮೆಂಟಲ್ಲಿ ಈ ಟಿ ಪಿ ಆರ್ ಅನ್ನೋದು ಬರುತ್ತೆ. ಇಲ್ಲಿ ಪ್ರಾಥಮಿಕ ಶಾಲಾ ಹಂತದ ಲೆವೆಲ್ ಒಂದರಿಂದ ಮೂರರಲ್ಲಿ ಕಲಿಯುವ ಮಕ್ಕಳು ಇಂಗ್ಲೀಷ್ ಜ್ಞಾನವನ್ನು ಮೂಲದಲ್ಲೇ ಇರೋದ್ರಿಂದ ಇಲ್ಲಿ ಮಕ್ಕಳು ನಲಿಕಲಿ ಮಾದರಿ ಇಂಗ್ಲೀಷ್ ಭಾಷಾ ಕೌಶಲ್ಯವನ್ನು ಲೆವೆಲ್ ಒಂದರಿಂದಲೇ ಪ್ರಾರಂಭಿಸ್ತಾರೆ. ಈ ತಂತ್ರದಿಂದ ಪ್ರಾರಂಭದಲ್ಲಿ ಶಿಕ್ಷಕನಿಗೆ ಹೋಲ್ ಕ್ಲಾಸ್ ವಿಧಾನದಲ್ಲಿ ಬೋಧಿಸಲಿಕ್ಕೆ ಮತ್ತು ದೊಡ್ಡ ವಿದ್ಯಾರ್ಥಿಗಳನ್ನು ಚಿಕ್ಕವರೊಂದಿಗೆ ಹೊಂದಿಸಲು ಇದು ಸಹಾಯಕವಾಗಿದೆ. ಓರಲ್ ಕರಿಕ್ಯುಲಮ್ ಅಂತಕ್ಕಂಥದ್ದು ದೊಡ್ಡ ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ಒಂದು, ಎರಡು, ಮೂರು ಒಟ್ಟಿಗೆ ಇರೋದ್ರಿಂದ ಹೊಂದಾಣಿಕೆ ಮೂಲಕ ಮತ್ತು ಇಡೀ ತರಗತಿಗೆ ಈ ಒಂದು ಆ್ಯಕ್ಟಿವಿಟೀಸ್ಗಳು ಯಾವುದೇ ಓರಲ್ ಆ್ಯಕ್ಟಿವಿಟಿ ಆಗಿರ್ಬೋದು, ಇದು ಇಡೀ ತರಗತಿಗೆ ಅನ್ವಯಿಸುತ್ತೆ. ಯಾವುದೇ ಕಾರಣಕ್ಕೂ ಇವುಗಳನ್ನು ನಾವು ಒಬ್ಬೊಬ್ಬರಿಗೆ ನಾವು ಹೇಳಿ ಕೊಡ್ತಕ್ಕಂಥದ್ದು ಅಥವಾ ಕೇಳ್ತಕ್ಕಂಥದ್ದನ್ನು ಇಲ್ಲಿ ಚಟುವಟಿಕೆ ಮಾಡದೆ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಈ ಒಂದು ಆ್ಯಕ್ಟಿವಿಟೀಸ್ಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡಬೇಕಾಗುತ್ತೆ. ಓರಲ್ ಇಂಗ್ಲೀಷ್ನಲ್ಲಿ ಈ ಕೆಳಗಂಡಿರ್ತಕ್ಕಂಥ ಆ್ಯಕ್ಟಿವಿಟೀಸ್ಗಳನ್ನು ನೀಡಲಾಗಿದೆ. ಟೋಟಲಾಗಿ ಆರು ಆ್ಯಕ್ಟಿವಿಟಿಗಳು ಓರಲ್ ಇಂಗ್ಲೀಷ್ನಲ್ಲಿ ಇದ್ದಾವೆ. ಅವುಗಳನ್ನು ನಾವು ಸೆಗ್ಮೆಂಟ್ಸ್ ಅಂತ ಕರಿತೀವಿ. ಫಸ್ಟ್ ಒನ್ ಬಂದು total physical response, second one presentation, ಆಮೇಲೆ rhymes, conversation, language games, stories. ಇದರಲ್ಲಿ ನಾವು ಮೊಟ್ಟ ಮೊದಲನೇದಾಗಿ total physical response T P R ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಒಂದು ಬೋಧನಾ ತಂತ್ರ, ಪ್ರಾರಂಭಿಕ ಕಲಿಕಾಗಾರರಿಗೆ ಬಳಸ್ತಾರೆ. ಚಿಕ್ಕ ಮಕ್ಕಳು ತಮ್ಮ ಮಾತೃಭಾಷೆಯನ್ನು ಹೇಗೆ ಕಲಿತಾರೋ ಹಾಗೆ ಭಾಷೆಯನ್ನು ಕಲಿಸ್ತಕ್ಕಂಥ ತಂತ್ರವಾಗಿದೆ. ಅಂದರೆ ನಾವು ಈಗ ಇಲ್ಲಿ ಒಂದು ತಿಳ್ಕೊಬೇಕಾಗಿರೋ ಒಂದು ವಿಷಯ ಏನಂದರೆ, ಮಗು ತನ್ನ ಮಾತೃಭಾಷೆಯನ್ನು ಮನೆಯಲ್ಲಿ ಆ ಮಗುವಿಗೆ ಆ ಮಾತನಾ ಭಾಷೆಯನ್ನು ಮಾತನಾಡ್ತಕ್ಕಂತಹ ಜನರು ಇರೋದರಿಂದ ಅವರು ಮಾತನಾಡೋದನ್ನು ಆಲಿಸುವ ಮೂಲಕ, ಕೇಳುವ ಮೂಲಕ, ಅದನ್ನು ರೆಸ್ಪಾನ್ಸ್ ಮಾಡುವ ಮೂಲಕ ಆ ಮಗು ಹೇಗೆ ಮಾತೃಭಾಷೆಯನ್ನು ಕಲಿಯುತ್ತೋ ಹಾಗೆ ಇಂಗ್ಲೀಷನ್ನು ಕೂಡ ಕಲಿಯಬೇಕು ಅನ್ನೋ ಕಾರಣಕ್ಕಾಗಿ ಇಂಗ್ಲೀಷ್ ಭಾಷಾ ಪರಿಸರವನ್ನು ತರಗತಿ ಕೊಠಡಿಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಅಂಥೇಳಿನೇ, ಕಟ್ಟಿಕೊಡಲಿಕ್ಕೆ ಅಂತಲೇ ಈ ಓರಲ್ ಆ್ಯಕ್ಟಿವಿಟೀಸ್ಗಳು ಇರ್ತಕ್ಕಂಥದ್ದು. ಅದರಲ್ಲೂ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಅನ್ನೋದು ಕೂಡ ಈ ತಂತ್ರದಲ್ಲಿ ಬಳಸಲಾಗುತ್ತೆ. ಟಿ ಪಿ ಆರ್ ಆ್ಯಕ್ಟಿವಿಟಿಗಳಲ್ಲಿ ವಿದ್ಯಾರ್ಥಿಗಳು ಮಾತನಾಡೋ ಅವಶ್ಯಕತೆ ಇರೋದಿಲ್ಲ. ಬದಲಿಗೆ ಆಲಿಸುವ ಮೂಲಕ, ಅಂದರೆ ಲಿಸ್ನಿಂಗ್ ಮಾಡೋದ್ರ ಮೂಲಕ ಕೌಶಲ್ಯಗಳನ್ನು ಕಲಿಸ್ತಾ ಸಂಪೂರ್ಣವಾಗಿ ಇದ್ರ ಆ ಕಲಿಸ್ತಕ್ಕಂಥದ್ರ ಕಡೆಗೆ ಇದು ಗಮನವಿದೆ. ಹೊಸ ಪದಗಳನ್ನು ಮಾತನಾಡಬೇಕೆಂಬ ಒತ್ತಡವನ್ನು ಕಡಿಮೆ ಮಾಡೋ ಕಾರಣ ಈ ವಿಧಾನವನ್ನು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲಿಕ್ಕೆ, ಯಶಸ್ವಿಗೊಳಿಸಲಿಕ್ಕೆ ಇದೊಂದು ಪೂರಕವಾದಂಥ ಚಟುವಟಿಕೆಯಾಗಿದೆ. ಈ ವಿ ವಿಧಾನದಲ್ಲಿ ವಿದ್ಯಾರ್ಥಿಗಳು ಕಮ್ಯಾಂಡ್ಗಳನ್ನು, ಅಂದರೆ ಸೂಚನೆಗಳನ್ನು ಆಲಿಸಿ, ಇಲ್ಲಿ ಮುಖ್ಯವಾಗಿ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಅನ್ನೋದು ಇರ್ತಕ್ಕಂಥದ್ದು ಆಲಿಸುವ ಕೌಶಲ್ಯಕ್ಕೆ ಸಂಬಂಧಿಸಿದ್ದು, ಲಿಸ್ನಿಂಗ್ ಒಂದು ಸ್ಕಿಲ್ಗೆ ಸಂಬಂಧಪಟ್ಟದ್ದು. ಆ ಒಂದು ಕಮ್ಯಾಂಡ್ಗಳನ್ನು ಆಲಿಸಿ ಪಾಲಿಸುವ ಮೂಲಕ ಹೊಸ ಇಂಗ್ಲೀಷ್ ವೊಕ್ಯಾಬುಲರಿಯನ್ನು ಗಳಿಸ್ತಾರೆ. ಹೊಸ ಪದ ಸಂಪತ್ತು ಅವರಲ್ಲಿ ಬೆಳೆಯುತ್ತೆ. ಅದನ್ನು ಕೇಳ್ತಾ ಕೇಳ್ತಾ ಮಗುವಿಗೆ ಆ ಪದಗಳ ಪರಿಚಯ ಆಗುತ್ತೆ. ಆ ಪದವನ್ನು ಎಲ್ಲಿ ಯಾವ ರೀತಿಯಾಗಿ ಬಳಸಬೇಕು ಅನ್ನೋ ವಿಷಯಗಳು ಕೂಡ ಗೊತ್ತಾಗುತ್ತೆ. ವಿದ್ಯಾರ್ಥಿಗಳು ಪ್ರಾರಂಭದಲ್ಲಿ ಸ್ಟ್ಯಾಂಡಪ್, ಸಿಟ್ ಡೌನ್ ಅಂತಹ ಮೂಲ ಪದಗಳನ್ನು ಕಲಿಯುತ್ತಾ ಮುಂದೆ ಸಾಗಿದಂತೆ ಥೀಮ್ಗೆ ಸಂಬಂಧಿಸಿದಂತೆ, ಅಂದರೆ ಇಲ್ಲಿ ನಲಿಕಲಿಯಲ್ಲಿ ಏಳು ಥೀಮ್ಗಳ ಮೂಲಕ ಲೆಸನ್ಗಳನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿದೆ. ಆ ಪ್ರತಿ ಥೀಮ್ಗೆ ಸಂಬಂಧಪಟ್ಟಂತಹ ಒಂದು ಕಮ್ಯಾಂಡ್ಗಳು ಆ ಒಂದು ಸ್ಟೇಜ್ಗೆ ಪ್ರತಿ ಹಂತದಲ್ಲೂ ಕೂಡ, ಒಂದು ಮೈಲಿಗಲ್ಲಿನಲ್ಲೂ ಕೂಡ ಆ ಮೈಲಿಗಲ್ಲಿಗೆ ಸಂಬಂಧಪಟ್ಟಂತಹ ಟಿ ಪಿ ಆರ್ಗಳೇ ಇರ್ತವೆ. ಸೊ ಇಲ್ಲಿ ಹಾಗೆ ಸಂಬಂಧಿಸಿದಂತೆ ಥೀಮ್ಗೆ ಸಂಬಂಧಿಸಿದಂತೆ ಬೈಟ್, ಸ್ವ್ಯಾಲೋ, ಫ್ಲೈ, ಡ್ರೈವ್ ಅಂತಕ್ಕಂಥ ಒಂದು ಕಮ್ಯಾಂಡ್ಗಳನ್ನು ಕಲೀತಾರೆ. ಸೊ ಟಿ ಪಿ ಆರ್ನ ಮೂರು ವರ್ಷದಲ್ಲಿ ಯಾವ ರೀತಿಯಾಗಿ ಆಯೋಜಿಸಲಾಗಿದೆ ಅಂತಂದರೆ, ಟಿ ಪಿ ಆರ್ಗಳನ್ನು ಲರ್ನಿಂಗ್ ಕಂಟಿನ್ಯೂಮ್ ಅಂದರೆ ಕಲಿಕೆಯ ನಿರಂತರತೆಯನ್ನು ಆರ ಆಧರಿಸಿ ಆಯೋಜಿಸಲಾಗಿದೆ. ಅಂದರೆ ಇಲ್ಲಿ ಲೆವೆಲ್ ಒನ್ನರಲ್ಲಿ ಕಲ್ತಿರ್ತಕ್ಕಂಥದ್ದು ಲೆವೆಲ್ ಟೂಗೆ ಅದರ ಲೆ ಒಂದು ಲೆವೆಲ್ ಹೇಗೆ ಟೂ ಅನ್ನೋದು ಹೆಚ್ಚಾಗುತ್ತೋ ಹಾಗೆ ಟಿ ಪಿ ಆರ್ಗಳು ಕೂಡ ಅಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ. ಹಾಗೆ ಲೆವೆಲ್ ತ್ರೀನಲ್ಲಿ ಅದು ಮತ್ತೆ ಕಲಿಕೆಯ ಮಟ್ಟ, ಕಠಿಣತೆಯ ಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ. ಎರಡು ವರ್ಷಗಳಲ್ಲಿ ಕಲಿತ ನಂತರ ಲೆವೆಲ್ ತ್ರೀನಲ್ಲಿ ವಿದ್ಯಾರ್ಥಿಗಳು ತಾವೇ ಸ್ವತಃ ಕಮ್ಯಾಂಡ್ಗಳನ್ನು ಮತ್ತು ಸೂಚನೆಗಳನ್ನು ರಚಿಸಲಿಕ್ಕೆ ಕಲಿತಕ್ಕಂಥಷ್ಟು ಎಬಿಲಿಟಿಯನ್ನು ಪಡೀಲಿಕ್ಕೆ ಸ ಒಂದು ಅವಕಾಶ ಇರ್ತಕ್ಕಂಥ ಟಿ ಪಿ ಆರ್ ಆ್ಯಕ್ಟಿವಿಟಿಗಳು ಇಲ್ಲಿರ್ತವು. ಮೂರು ಲೆವೆಲ್ನಲ್ಲಿ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ನ ಕಲಿವಿನ ಫಲಗಳು ಏನಿದೆ ಅಂದರೆ, ಮೊದಲನೇ ಲೆವೆಲ್ನಲ್ಲಿ ಕಲಿವಿನ ಫಲ ಏನು ಅಂದರೆ, ಮಕ್ಕಳು ವಿದ್ಯಾರ್ಥಿಗಳು ಮೂವತ್ತೈದರಿಂದ ನಲವತ್ತು ಇಂಗ್ಲೀಷ್ ಕಮ್ಯಾಂಡ್ಗಳಿಗೆ ಪ್ರತಿಕ್ರಿಯಿಸೋದನ್ನು ಕಲಿತಾರೆ. ಲೆವೆಲ್ ಒನ್ರಲ್ಲಿ ವಿದ್ಯಾರ್ಥಿಗಳು ಮೂವತ್ತೈದರಿಂದ ನಲವತ್ತು ಇಂಗ್ಲೀಷ್ ಕಮ್ಯಾಂಡ್ಗಳಿಗೆ ಪ್ರತಿಕ್ರಿಯಿಸೋದನ್ನು ಕಲಿತಾರೆ. ಲೆವೆಲ್ ಟೂನಲ್ಲಿ ನಲವತ್ತರಷ್ಟು ಇಂಗ್ಲೀಷ್ನ ಎರಡು ಸ್ಟೆಪ್, ಟೂ ಸ್ಟೆಪ್ ಕಮ್ಯಾಂಡ್ಗಳಿಗೆ ಪ್ರತಿಕ್ರಿಯಿಸೋದನ್ನು ಕಲಿತಾರೆ. ಇಲ್ಲಿ ನೋಡಿ, ಲೆವೆಲ್ ಒನ್ರಲ್ಲಿ ಒಂದೊಂದು ಕಮ್ಯಾಂಡ್, ಒಂದು ಸಲಿಗೆ ಒಂದು ಕಮ್ಯಾಂಡ್ ಮಾತ್ರ, ಅಂತಹ ಮೂವತ್ತೈದರಿಂದ ನಲವತ್ತು ಕಮ್ಯಾಂಡ್ಗಳು. For example, wave your hands, clap your hands, ಈ ಥರ ಸಿಂಗಲ್ ಕಮ್ಯಾಂಡ್ಸು. ಬಟ್ ಲೆವೆಲ್ ಟೂನಲ್ಲಿ ಅಂದರೆ ಎರಡನೇ ತರಗತಿ ಮಕ್ಕಳಿಗೆ ಒಂದೇ ಸಲಿಗೆ ಎರಡೆರಡು ಕಮ್ಯಾಂಡ್ಗಳು. Open your bag and pull out the book, open your bag and pull out the book. ನಿನ್ನ ಬ್ಯಾಗ್ನ ತೆಗೆದ್ಬಿಟ್ಟು ಪುಸ್ತಕ ಹೊರಗೆ ತೆಗಿಬೇಕು ಅಂತಕ್ಕಂಥದ್ದು, ಅಂದರೆ ಒಟ್ಟಿಗೆ ಎರಡೆರಡು ಕಮ್ಯಾಂಡ್ಗಳನ್ನು ನೀಡ್ತಕ್ಕಂಥದ್ದು. ಇನ್ನು ಲೆವೆಲ್ ತ್ರೀನಲ್ಲಿ ಹೇಗಿರುತ್ತೆ ಅಂದರೆ, ವಿದ್ಯಾರ್ಥಿಗಳು ಗುರಿಯನ್ನು ತಲುಪಲಿಕ್ಕೆ ಹಲವು ಸೂಚನೆಗಳನ್ನು ಬಳಸ್ತಾರೆ. ಅಂದರೆ ಇಲ್ಲಿ ಒಂದು ಗುರಿಯನ್ನು ತಲುಪಲಿಕ್ಕೆ ಹಲವಾರು ಸೂಚನೆಗಳನ್ನು ಒಟ್ಟಿಗೆ ಹೇಳ್ತಕ್ಕಂಥದ್ದು. ರೀಚ್ ಎ ಡೆಸ್ಟಿನೇಷನ್ ಅಂದರೆ ಇಲ್ಲಿ ಮಗುಗೆ ತರಗತಿ ಕೋಣೆಯಿಂದ ವಾಶ್ರೂಮ್ಗೆ ಹೋಗ್ತಕ್ಕಂಥದ್ದು. ಇಲ್ಲಿ ಮಗುಗೆ go straight, take left turn and go straight, take right turn, ಈ ಥರ ಒಟ್ಟೊಟ್ಟಿಗೆ ಅದು ಅಲ್ಲಿ ಹೋಗ್ತಕ್ಕಂಥ ಸೂಚನೆಗಳನ್ನು, make a glass of lemon juice, lemon juice ಮಾಡ್ತಕ್ಕಂಥ ಕಮ್ಯಾಂಡ್ಸ್ಗಳನ್ನು ಒಟ್ಟಿಗೆ ಕಲಿತಕ್ಕಂಥದ್ದು. E N K level ಒನ್ನ T P R learning outcome ಮತ್ತು N C R T learning ಔಟ್ಕಮ್ಗಳನ್ನು ಈ ರೀತಿಯಾಗಿ ಜೋಡಿಸ್ತಿದ್ದಾರೆ. ಏರಿಯಾ ಆಫ್ ಕರಿಕ್ಯುಲಮ್ ಏನಿದೆ ಅಂದರೆ response to instruction, listens and response to simple instructions, announcements in English of two three words. ಅಂದರೆ ಇಲ್ಲಿ ಏರಿಯಾ ಕರಿಕ್ಯುಲಮ್ದ ವ್ಯಾಪ್ತಿ ಎಷ್ಟಿದೆ ಅಂತಂದರೆ ಎನ್ ಸಿ ಆರ್ ಟಿ ಅವರು ಕೊಟ್ಟಿರ್ತಕ್ಕಂಥದ್ದು ಇನ್ಸ್ಟ್ರಕ್ಷನ್ಗಳಿಗೆ ರೆಸ್ಪಾಂಡ್ ಮಾಡಿ ಅನೌನ್ಸ್ಮೆಂಟ್ಗಳು ಹೇಗಿರುತ್ತೆ ಅಂದರೆ ಎರಡರಿಂದ ಮೂರು ವರ್ಡ್ಸ್ಗಳಲ್ಲಿ ಇರ್ತಕ್ಕಂಥದ್ದು. ಸಜೆಸ್ಟೆಡ್ ಲರ್ನಿಂಗ್ ಔಟ್ಕಮ್ ಏನು ಬೇಕಾಗಿದೆ ಅಂದರೆ carries out simple instruction such as shut the door, bring me the book and such others. ಈ ಥರ ಸಿಂಪಲ್ ಆಗಿರ್ತಕ್ಕಂಥ ಒಂದು ಇನ್ಸ್ಟ್ರಕ್ಷನ್ಗಳನ್ನು ಮಕ್ಕಳು ತೊಗೊಂಡು ಹೋಗ್ತಾರೆ ಇಲ್ಲಿ. ನೆಕ್ಸ್ಟ್ ಪೆಡಗೋಗಿ ಬೋಧನಾಶಾಸ್ತ್ರ ಏನು ಹೇಳುತ್ತೆ ಅಂದರೆ listens to instructions and draws a picture. And E N K content ಏನು ಕೊಟ್ಟಿದ್ದಾರೆ ಅಂದರೆ ಲಿಸ್ನಿಂಗ್, ಇದು ಲೆವೆಲ್ ಒನ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. Listening and responding to instruction is a part of the oral T P R segment of the curriculum. By the end of the class one, children can respond to around forty one simple one stage commands such as stand up, sit down, to lick the ice cream or sip the tea. ಅಂದರೆ listening and responding to instruction is a part of the oral T P R segment of the curriculum. ಅಂದರೆ ಟಿ ಪಿ ಆರ್ ಸೆಗ್ಮೆಂಟಲ್ಲಿ ಮೇನ್ ಥೀಮ್ ಅಥವಾ ಮೇನ್ ಒಂದು ಕಾನ್ಸಂಟ್ರೇಷನ್ ಯಾವ ಕಡೆ ಮಾಡಿದ್ದಾರೆ ಅಂದರೆ ಲಿಸ್ನಿಂಗ್ ಆ್ಯಂಡ್ ರೆಸ್ಪಾಂಡಿಂಗಿಗೆ. By the end of the class one, class one ಮುಗಿಸೋದ್ರೊಳಗೆ ಮಕ್ಕಳು forty one simple one stage ಕಮ್ಯಾಂಡ್ಗಳಿಗೆ respond ಮಾಡ್ತಕ್ಕಂಥದ್ದನ್ನು ಕಲಿತಾರೆ. ಹಾಗೆ ಮೂರು ವರ್ಷಗಳ ಇ ಎನ್ ಕೆ ಪಠ್ಯದಲ್ಲಿ ಟಿ ಪಿ ಆರ್ನ ವಿಷಯ ವಸ್ತು ಏನಿದೆ, ಮೂರು ವರ್ಷಗಳಲ್ಲಿ ಮಕ್ಕಳು ಪ್ರತಿಕ್ರಿಯಿಸ್ತಕ್ಕಂಥ ಐದು ಆರು ಸೂಚನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು. ಸೆಗ್ಮೆಂಟ್ ಒನ್ ಏನಿದೆ ಅಂದರೆ my body. My body year ಒನ್ನಲ್ಲಿ ಅಂದರೆ ಲೆವೆಲ್ ಒನ್ನಲ್ಲಿ ಸ್ಟೂಡೆಂಟ್ಸ್ are able to ಏನಿದೆ ಇಲ್ಲಿ ಒಂದು ಒನ್ ಇನ್ಸ್ಟ್ರಕ್ಷನ್ ಒನ್ ಟೈಮ್ ತಾನೆ, one con command at a time, stand up, sit down, walk, stop, turn around. So year ಟೂನಲ್ಲಿ ಬಂದರೆ ಇದೇ ಮೈ ಬಾಡಿ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂಗೆ take two steps forward and stop. Second command, turn around and take three steps to your right.
Turn around and take two steps to your left. Take three steps backwards. Turn to your right and take two steps forward. Turn to your left and take one step forward. ಅದೇ ಇಯರ್ ತ್ರೀನಲ್ಲಿ, ಲೆವೆಲ್ ತ್ರೀನಲ್ಲಿದೆ ಅಂದರೆ students are required to create instructions. ಅವರೇ ಇನ್ಸ್ಟ್ರಕ್ಷನ್ನ ಕ್ರಿಯೇಟ್ ಮಾಡಬೇಕಿಲ್ಲಿ. ಎಲ್ಲಿಗೆ? With the help of the key statements. ಇಲ್ಲೊಂದು ಕೀ ಸ್ಟೇಟ್ಮೆಂಟ್ಸ್ಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಮಗುವೇ ಸ್ವತಃ ಇನ್ಸ್ಟ್ರಕ್ಷನ್ಗಳನ್ನು ಕಮಾ ಇನ್ಸ್ಟ್ರ ರಿಕ್ವೈರ್ಡ್ ಕ್ರಿಯೇಟ್ ಮಾಡಬೇಕು. To give you directions to reach the class room from the washroom. ವಾಶ್ರೂಮಿಂದ class ರೂಮ್ಗೆ ರೀಚ್ ಆಗಲಿಕ್ಕೆ ಮಗುವಿಗೆ ಇಲ್ಲಿ ತಾನೇ ಸ್ವತಃ ಇನ್ಸ್ಟ್ರಕ್ಷನ್ಗಳನ್ನು ಕ್ರಿಯೇಟ್ ಮಾಡಬೇಕು. ಸೆಕೆಂಡ್ ಸೆಗ್ಮೆಂಟ್ ಬಂದು ಥೀಮ್ ಬಂದು my family. ಇಲ್ಲಿ ಲೆವೆಲ್ ಒನ್ನಲ್ಲಿ stand in straight line, form a circle, sit in a semi circle, put your book in the bag, put your book on the bag, put your bag in front of you. Level ಟೂಗೆ close your book and keep it in the bag. Put the pencil in the box and close it. Gather the cards and arrange in the bag. Take your bag and put it on your bag. Stand up and make a line. Stay, say goodbye and go home. ಇನ್ನು ಲೆವೆಲ್ ತ್ರೀನಲ್ಲಿ students are required to create commands with the help of the keywords to give direction to family members to pose for a family photograph. Family photograph ತೆಗಿಯೋಕ್ಕೆ family ಮೆಂಬರ್ಸ್ಗೆ ಒಂದು ಕಮ್ಯಾಂಡ್ಸ್ಗಳನ್ನು ನೀಡ್ತಕ್ಕಂತಹ ಒಂದು ಇದನ್ನು ಮಾಡಬೇಕಾಗುತ್ತೆ my family ಅಂತಕ್ಕಂಥ ಥೀಮಲ್ಲಿ. ನೆಕ್ಸ್ಟ್ ಥರ್ಡ್ ಒನ್ ಬಂದು my neighbourhood. Join your hands, raise your hand, open your book, close your book, raise your hands and join your hands, open your book and close your book. Level ಟೂಗೆ stand in three lines from the shortest to the la tallest. Line on the left and sit and cross your legs. Line in the middle, kneel and fold your hands. Line on the right, stand and cross your arms. All three groups stand, turn around and turn all around. Level ತ್ರೀಗೆ students are required to read a drawing or map and provide direction from home to the post office or hospital or school or shop. Next one, colors. Point your bag, pick up your bag, place the bag on the floor, pull out the book, show me the book, put it back into the bag.
ಲೆವೆಲ್ ಟೂಗೆ pick up a red card and place it in the center. Take the blue card and place it beside the red card. Pick up two green cards and place one above and one below the red card. Pick up the yellow card and place it between the red card and the blue card. Take an orange card, orange card and place it under the blue card. Take any card and place it on the top of the orange card. Level ತ್ರೀಗೆ students form commands with the help of keywords to give directions on getting ready for school. Next theme ಬಂದು numbers. Jump once, hop twice, stamp thrice, clap four times, wave five times, knock six times. ನೋಡಿ, ಇದು ನಂಬರ್ಸ್ಗೆ ರಿಲೇಟೆಡ್ ಇರ್ತಕ್ಕಂತಹ ಕಮಾಂಡೇ ಆಗಿದೆ. ಇನ್ನು ಲೆವೆಲ್ ಟೂಗೆ take one knife and wash it, cut two lemons and squeeze them, measure three cups of water and add to the juice, add four teaspoons of sugar and stir it, take five glasses and pour the juice into them, place the glasses on a tray and serve the juice to all. ನೋಡಿ, ಇಲ್ಲಿ ಕಂಟಿನ್ಯೂ ಆಗಿ ಲೆಮನ್ ಜ್ಯೂಸ್ ಮಾಡೋದಿದೆ, ಬಟ್ ಇದನ್ನು ಒಂದು ಮಗುಗೆ ಹೇಳೋ ಹಾಗಿಲ್ಲ. ಒಂದೊಂದು ಮಗುಗೆ ಒಂದೊಂದು ಮಾಡಿಬಿಟ್ಟು ಅಟ್ ಅ ಟೈಮ್ ಒಂದು ಮಗು ಎರಡೆರಡು ಕಮೆಂಡ್ನ ಒಟ್ಟೊಟ್ಟಿಗೆ ಕಲಿತಕ್ಕಂಥದ್ದನ್ನು ಮಾಡಬೇಕಾಗುತ್ತೆ. ಇನ್ನು ಲೆವೆಲ್ ತ್ರೀನಲ್ಲಿ ಬಂದರೆ make three cups of tea or three ragi ರೋಟೀಸ್ನ ಮಾಡ್ತಕ್ಕಂಥ ಸಿಕ್ಸ್ ಇನ್ಸ್ಟ್ರಕ್ಷನ್ಸ್ ಇಲ್ಲಿ ಕೊಡಬೇಕು. ಹಾಗೆ ನೆಕ್ಸ್ಟ್ ಬಂದು animals. Students are able to bite the biscuit, chew the carrot, swallow the food, suck the lollipop, lick the ice cream, sip the tea. Next level ಟೂಗೆ fly, glide, soar and swoop like a bird, creep, crawl and slither like a worm, stride, stalk and pounce like a tiger, sway like an elephant and gallop like a horse, hop like a rabbit and swim like a fish, buzz like a bee and hiss like a snake. Next level ತ್ರೀಗೆ students are give commands based on the movement of animals. Students work in pairs and learn to give simple instruction assuming the friend ಕನ ಕೆನಾಟ್ ಸ್ಪೀಕ್. ಅಂದರೆ ಅವ್ರು ಹೇಳಿ ಮಾತಾಡೋದು ಮೈಮಿಂಗ್ ಅಂತ ಹೇಳ್ತಾರಲ್ಲ, ಹಾಗೆ ಮೂಕಾಭಿನಯನ ಮಾಡ್ತಕ್ಕಂಥದ್ದು. Next last one, transport. Drive your bus, row your boat, fly your plane, pedal your bicycle, start your motorcycle, ride your horse. Next ಇವ್ರಿಗೆ ಲೆವೆಲ್ ಟೂಗೆ go, slow down, stop, ambulance, gate closing, gate closed, ಈ ಥರ ಸೌಂಡ್ಸ್ನ ಮಾಡ್ತಕ್ಕಂಥದ್ದು. ಲೆವೆಲ್ ತ್ರೀಗೆ ಬಂದರೆ students frame commands on road safety. Road ಸೇಫ್ಟಿಗೆ ಸಂಬಂಧಪಟ್ಟಂಥ ಕಮ್ಯಾಂಡ್ಸ್ಗಳನ್ನು ಮಕ್ಕಳು ಮಾಡ್ತಕ್ಕಂಥದ್ದನ್ನು ಇಲ್ಲಿ ತೋರಿಸ್ತಾರೆ.
ಸೊ ಹಾಗಿದ್ರೆ ಇಲ್ಲಿ ನೋಡಿ, ಟಿ ಪಿ ಆರ್ ಕಾರ್ಡ್ ಹೇಗಿರುತ್ತೆ ಅಂದರೆ, ಒಂದು ಒಂದು ಸೈಡಲ್ಲಿ ಕಮ್ಯಾಂಡ್ಗಳನ್ನು ಕೊಟ್ಟಿರ್ತಾರೆ. ಹಾಗೆ ತರಗತಿಯಲ್ಲಿ ಹೇಗೆ ಅನುಷ್ಠಾನ ಮಾಡಬೇಕು ಅನ್ನೋದರ ರಫ್ ಟೈಮ್ ಟೇಬಲ್ ಕೂಡ ಇದೆ. ಹಾಗೆ ಕಾರ್ಡ್ನ ಹಿಂಬದಿಯಲ್ಲಿ ಸೂಚನೆಗಳನ್ನು ಹಂತ ಹಂತವಾಗಿ ನೀಡಲಾಗಿದೆ. ಇವುಗಳನ್ನು ಒಂದು ಸಲ ಓದ್ಕೊಂಡ್ರೆ ನಾವು ಸ್ಟೆಪ್ಗಳನ್ನು ಯೂಸ್ ಮಾಡ್ತಾ ಮಗುವಿಗೆ ಹೇಳಬೇಕು. ಸೊ ಇದು ಒಂದು ಥೀಮ್ನ ನಾವು ಇಲ್ಲಿ ಏಳು ಥೀಮ್ಗಳಿರುತ್ತೆ ಟೋಟಲಾಗಿ ಒನ್ ಇಯರಿಗೆ. ಸೊ ಅವುಗಳನ್ನು ನಾವು ಒಡೆದಾಕೊಂಡು ಒಂದು ಇಯರ್ ಫುಲ್ ಇವುಗಳನ್ನು ಮಾಡಿ ಮಾಡಿ, ಸೊ ಇಲ್ಲಿ ಡ್ರಿಲ್ಲಿಂಗ್ ಮೆತ್ ಆಗಲೇಬೇಕಾಗುತ್ತೆ, ಡ್ರಿಲ್ಲಿಂಗ್ ಮಾಡಲೇಬೇಕಾಗುತ್ತೆ, ಪದೇ ಪದೇ ಇವುಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ನಾವು ಟೈಮಿಂಗ್ ಒಂದು ಏನು ಟೈಮ್ ಟೇಬಲ್ ಹಾಕ್ಕೊಂಡಾಗ, ಪಿರಿಯಡನ್ನು ಮಾಡಿದಾಗ ಇಲ್ಲಿ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ ನಾವು ಟೆನ್ ಮಿನಿಟ್ಸನ್ನು ಸ್ಟಾರ್ಟಿಂಗಲ್ಲಿ ಕೊಟ್ಟೇ ಇರ್ತೀವಿ. ಸೊ ಅದರಲ್ಲಿ ಟಿ ಪಿ ಆರ್ನ ಈ ಥರ ಯೂಸ್ ಮಾಡಬೇಕು. ಸೊ ಟಿ ಪಿ ಆರ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡಿ, ಮತ್ತೆ ಒಂದು ಡೀಟೇಲಾಗಿ ಹೇಗೆ ಅನುಷ್ಠಾನಗೊಳಿಸಬೇಕು ಅನ್ನೋದು ಕೂಡ ಇದೆ. ಒಂದು ನಿರ್ದಿಷ್ಟ ಟಿ ಪಿ ಆರ್ ಚಟುವಟಿಕೆ ಐದು ಆರು ಕಮಾಂಡ್ಗಳನ್ನು ಹೊಂದಿರ್ತದೆ. ಇವುಗಳನ್ನ ತರಗತಿಯಲ್ಲಿ ಟೂ ಪ್ಲಸ್ ತ್ರೀ ಅಥವಾ ತ್ರೀ ಪ್ಲಸ್ ತ್ರೀ ಅಂತ ಕಲಿಸಬೇಕು. ಟಿ ಪಿ ಆರ್ ಒಂದು ಹೋಲ್ ಕ್ಲಾಸ್ ಆ್ಯಕ್ಟಿವಿಟಿ, ಅಂದರೆ ಎರಡು ಅಥವಾ ಮೂರು ಮಕ್ಕಳನ್ನು ಜಾಯಿನ್ ಮಾಡಿ ಮಾಡಿ ಕಲಿಸ್ಬೇಕು. ಸ್ಟೆಪ್ ಒನ್ನಲ್ಲಿ ಹೇಗೆ ಮಾಡಬೇಕು? ಮಾಡೆಲ್ ಗೆಸ್ಚರ್ ಸೇ. ಟೀಚರು ಮಕ್ಕಳೆದುರು ನಿಲ್ಲಬೇಕು. ಮೊದಲು ಸ್ಟೆಪ್ನಲ್ಲಿ ಟೀಚರ್ ಕಮ್ಯಾಂಡ್ನ ಹೇಳ್ತಾ ಸರಿಯಾದ ಕೈನ್ ಸನ್ನೆಗಳನ್ನು, ಗೆಸ್ಚರ್ಗಳನ್ನು ಮಾಡ್ತಾ ಸ್ವತಃ ತಾವೇ ಆ್ಯಕ್ಷನ್ ಮಾಡಿ ತೋರಿಸ್ಬೇಕು. ಮಕ್ಕಳು ಟೀಚರ್ ಮಾಡೋ ಆ್ಯಕ್ಷನ್ ಮತ್ತು ಗೆಸ್ಚರ್ಗಳನ್ನು ನೋಡಿ ಅನುಕರಣೆ ಮಾಡ್ತಾರೆ, ಅಂದರೆ ಆ್ಯಕ್ಷನ್ ಮಾಡ್ತಾರೆ. ವಿದ್ಯಾರ್ಥಿಗಳು ಶಿಕ್ಷಕರು ಹೇಳೋದನ್ನು ಆಲಿಸ್ತಾ, ಮಾಡೋದನ್ನು ನೋಡ್ತಾ ಅದರಂತೆ ಮಾಡ್ತಾರೆ. ಅಂದರೆ ಟೀಚರ್ ಮಾಡ್ತಾನೆ ಹೇಳ್ತಾ ಮಾಡಬೇಕು, ಅವುಗಳನ್ನ ಆ್ಯಕ್ಷನ್ನ ಮಾಡ್ತಾ ಮಾಡ್ತಾ ಹೇಳಬೇಕು. ಸೊ ಮಗುದನ್ನು ಅನುಕರಣೆ ಮಾಡುತ್ತೆ. ಸ್ಟೆಪ್ ಟೂನಲ್ಲಿ ಗೆಸ್ಚರ್ ಸೇ. ಎರಡನೇ ಸ್ಟೆಪ್ನಲ್ಲಿ ಟೀಚರ್ ತಾವೇ ಆ್ಯಕ್ಷನ್ ಮಾಡಿ ತೋರಿಸೋದಿಲ್ಲ, ಬದಲಿಗೆ ಕಮ್ಯಾಂಡ್ನ ಹೇಳ್ತಾ ಜಸ್ಟ್ ಗೆಸ್ಚರ್ಗಳನ್ನು ಕೊಡ್ತಾರೆ. ಕಮ್ಯಾಂಡ್ಗಳನ್ನ ಕೇಳ್ತಾ ಕೇಳ್ತಾ ಮಕ್ಕಳು ಜೆಸ್ಚರ್ ನೋಡ್ತಾ ಕಮ್ಯಾಂಡ್ಗೆ ಪ್ರತಿಕ್ರಿಯೆ ನೀಡ್ತಾರೆ. ಇನ್ನು ಸ್ಟೆಪ್ ತ್ರೀನಲ್ಲಿ ಟೀಚರ್ ಮಾಡ್ಲಿಂಗ್ ಆ್ಯಂಡ್ ಗೆಸ್ಚರಿಂಗ್ ಎರಡನ್ನೂ ಮಾಡದೆ ಜಸ್ಟ್ ಕಮ್ಯಾಂಡ್ಗಳನ್ನು ಹೇಳ್ತಾರೆ. ಅಂದರೆ ಕಮ್ಯಾಂಡ್ನ ಆಲಿಸಿ ಅರ್ಥೈಸ್ಕೊಂಡು ಮಕ್ಕಳು ಮೊದಲ ಕಮ್ಯಾಂಡ್ಗಳನ್ನು ಕಲಿತು ಟೀಚರ್ ಮುಂದಿನ ಮೂರು ಕಮ್ಯಾಂಡ್ಗಳನ್ನು ಮೂರು ಸ್ಟೆಪ್ಗಳನ್ನು ಬಳಸಿ ಹೇಳ್ತಾರೆ. ಇನ್ನು ಸ್ಟೆಪ್ ಫೋರ್ ಬಂದರೆ say all six commands in order of instruction introduction. Teacher ಇಲ್ಲಿ ಈಗಾಗಲೇ ಕಲಿಸಿದ ಆರು ಕಮ್ಯಾಂಡ್ಗಳನ್ನು ಪರಿಚಯಿಸಿದ ಯಾದಿಯಲ್ಲೇ ಹೇಳ್ತಾರೆ, ಮಕ್ಕಳು ಅನುಸರಿಸ್ತಾರೆ. Stand up, sit down, walk, stop, turn around. Teacher ಪ್ರತಿ ಸ್ಟೆಪ್ಪನ್ನು ಹಲವಾರು ಬಾರಿ ಪುನರಾವರ್ತಿಸ್ತಾ ಮಕ್ಕಳು ಪ್ರತಿಕ್ರಿಯೆಗಳನ್ನು ಪರಿಶೀಲಿಸುತ್ತಾ, ಅಂದರೆ ಅವ್ರು ಮಾಡ್ತಕ್ಕಂಥದ್ದನ್ನು ಸರಿ ಇದೆಯಲ್ವಾ ಅಂತ ನೋಡ್ತಾ ಮುಂದಿನ ಸ್ಟೆಪ್ಗೆ ಸಾಗಬೇಕು. ವಿದ್ಯಾರ್ಥಿಗಳು ಪ್ರತಿ ಸ್ಟೆಪ್ಪನ್ನು ಆರಾಮಾಗಿ ಮುಗಿಸಿದ ಮೇಲೆ, ಅಂದರೆ ಎಲ್ಲರೂ ಆ ಸ್ಟೆಪ್ನ ಕಂಪ್ಲೀಟ್ ಮಾಡಿದ್ದಾರೆ ಅಂದಮೇಲೆ ನೆಕ್ಸ್ಟ್ ಸ್ಟೆಪ್ಪನ್ನು, ನೆಕ್ಸ್ಟ್ ಕಮ್ಯಾಂಡನ್ನು ಹೇಳಬೇಕು. ಇನ್ನು stay say all command step ಫೈವಲ್ಲಿ ಅಂದರೆ ಆಲ್ ಕಮ್ಯಾಂಡ್ಸ್ಗಳನ್ನು ಜಂಬಲ್ಡ್ ಆರ್ಡರಲ್ಲಿ, ಅಂದರೆ ಈಗ ಮೊದಲು ಏನು ಹೇಳಿದ್ರು, stand up, sit down, walk, stop, turn around. ಇಲ್ಲಿ ಸಿಟ್ ಡೌನ್ ಅಂತ ಹೇಳ್ಬೋದು, ಅಂದರೆ ಹಿಂದೆ ಮುಂದೆ ಮಾಡಿ stop, stand up, walk, turn around, ಈ ಥರ ಹಿಂದೆ ಮುಂದೆ ಮಾಡಿ ಹೇಳಬೇಕಾಗುತ್ತೆ.
Review of students response. Teacher ಮೂರರಿಂದ ನಾಲ್ಕು ಮಕ್ಕಳ ಗುಂಪುಗಳನ್ನು ಕರೆದು ಕಮ್ಯಾಂಡ್ಗಳನ್ನ ಹೇಳಿ ಮಕ್ಕಳಿಗೆ ಮಾಡ್ತಾರೆ. ಈ ಸ್ಟೆಪ್ನ ವಿದ್ಯಾರ್ಥಿಗಳ ಮೌಲ್ಯಮಾಪನಕ್ಕೂ ಕೂಡ, ಅಂದರೆ ಅವರು ಎಷ್ಟು ಚೆನ್ನಾಗಿ ಲಿಸ್ನಿಂಗ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ತಿಳ್ಕೊಳ್ಬೋದು. ಇನ್ನು ಎರಡನೇ ವರ್ಷದಲ್ಲಿ ಎರಡೂ ಲೆವೆಲ್ಗಳ ಮಕ್ಕಳ ಚಟುವಟಿಕೆಯಲ್ಲಿ ತೊಡಗಿಸಿದಾಗ ಟೀಚರ್ ತರಗತಿನ ಹೇಗೆ ಮ್ಯಾನೇಜ್ ಮಾಡಬೇಕು? ಈಗ ಲೆವೆಲ್ ಟೂನಲ್ಲಿ ಬಂದ ಮಕ್ಕಳಿಗೆ ಮಾಡಬೇಕಾದ್ರೆ ಲೆವೆಲ್ ಒನ್ ಟೂ ಮತ್ತು ಲೆವೆಲ್ ಒನ್ ಮತ್ತು ಲೆವೆಲ್ ಟೂನ ಹೇಗೆ ಜೋಡಿಸ್ಕೋಬೇಕು ಅಂದರೆ ಇಡೀ ತರಗತಿಗೆ ಟಿ ಪಿ ಆರ್ನ ಇಂಪ್ಲಿಮೆಂಟ್ ಮಾಡಬೇಕು. ಎರಡೇ ವರ್ಷದಲ್ಲಿ ಟೀಚರ್ಗೆ ತರಗತಿಯಲ್ಲಿ ಲೆವೆಲ್ ಟೂನಲ್ಲಿರೋ ಮಕ್ಕಳು ಇರ್ತಾರೆ. ಹೊಸದಾಗಿ ಒಂದನೇ ತರಗತಿ ಮಕ್ಕಳು ಕೂಡ ಲೆವೆಲ್ ಒನ್ ಇದ್ದರೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಲೆವೆಲ್ ಟೂನಲ್ಲಿರ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ಮಕ್ಕಳಿಗೂ ಟೀಚರ್ ಒನ್ ಸ್ಟೇಜ್ ಕಮ್ಯಾಂಡ್ಗಳನ್ನು stand up, sit down, walk, stop, turn ಅರೌಂಡ್ನಿಂದ ಪ್ರಾರಂಭಿಸಿ ಎರಡು ಮತ್ತು ಮೂರನೇ ವಿದ್ಯಾರ್ಥಿಗಳು ಇದನ್ನು ಆಗಲೇ ಕಲ್ತಿದ್ದರಿಂದ ನೆನ್ಪಿಟ್ಕೊಂಡು ಟೀಚರ್ಗೆ ಲೆವೆಲ್ ಒನ್ನರ ಫೋಕಸ್ ಮಾಡಿ ಲೆವೆಲ್ ಒನ್ ವಿದ್ಯಾರ್ಥಿಗಳಿಗೆ ಹೆಚ್ಚು ಫೋಕಸ್ ಮಾಡಬೇಕು. ಲೆವೆಲ್ ಟೂ ಮತ್ತು ತ್ರೀ ಅವರು ಇದನ್ನು ಆರಾಮಾಗಿ ಮಾಡ್ತಾಯಿರ್ತಾರೆ. ಇಪ್ಪತ್ತು ನಿಮಿಷ ಆದಮೇಲೆ ಟೀಚರು ಎರಡನೇ ಲೆವೆಲ್ನ ವಿದ್ಯಾರ್ಥಿಗಳಿಗೆ ಫೋಕಸ್ ಮಾಡಿ ಅವ್ರನ್ನ ಒಂದು ಹೆಜ್ಜೆ ಮುಂದೆ ಬರಲಿಕ್ಕೆ ಟೂ ಸ್ಟೇಜ್ ಕಮ್ಯಾಂಡ್ಗಳನ್ನು, ಅಂದರೆ ಇಲ್ಲೆಲ್ಲರನ್ನೂ ಒಟ್ಟಿಗೆ ನಿಲ್ಲಿಸ್ಕೋಬೇಕು, ಕಮ್ಯಾಂಡ್ಸ್ಗಳನ್ನ ಹೇಳ್ತಾ ಇರಬೇಕು. So first level one commands ಹೇಳಬೇಕಾದಾಗ level one ಮಕ್ಕಳಿಗೆ ಹೆಚ್ಚು ಫೋಕಸ್ ಮಾಡಬೇಕು. ಲೆವೆಲ್ ಟೂ ತ್ರೀ ಅವರು ಅದನ್ನು ಆರಾಮಾಗಿ ಮಾಡ್ತಾ ಇರ್ತಾರೆ. ಇನ್ನು ಲೆವೆಲ್ ಟೂ ಅವರಿಗೆ ಹೇಳ್ಕೊಡ್ಬೇಕಾದಾಗ ಅವರಿಗೆ ಹೆಚ್ಚು ಫೋಕಸ್ ಮಾಡಿ, ಅಂದರೆ ಅವ್ರನ್ನ ಮುಂದೆ ಕರೆದು ಸೆಮಿ ಸರ್ಕಲ್ ಅಥವಾ ಮಾಡಿದಾಗ ಅವರನ್ನು ಮುಂದಕ್ಕೆ ಕರೆದು ಇನ್ನು ಯಾವ ಆ ಮಕ್ಕಳಿಗೆ ಕಮ್ಯಾಂಡ್ಸ್ಗಳನ್ನು ನೀಡಬೇಕಾಗುತ್ತೆ. ಇನ್ನು ಮೂರನೇ ತರಗತಿಯವರೆಗೆ ಹೇಳಬೇಕಾದಾಗ ಏನು ಮಾಡಬೇಕು ಅಂದರೆ, ಮೂರನೇ ವರ್ಷ ಅಥವಾ ನ ಎಲ್ಲ ವರ್ಷಗಳಲ್ಲಿ ಶಿಕ್ಷಕರಿಗೆ ಮೂರೂ ಲೆವೆಲ್ಗಳ ಮಕ್ಕಳು ಸಿಗ್ತಾರೆ. ಇಲ್ಲಿ ಮೊದಲನೇ ವಾರ ಟೀಚರ್ ಇಪ್ಪತ್ತು ನಿಮಿಷ ಲೆವೆಲ್ ಒನ್ ಮತ್ತು ಟೂ ಮಕ್ಕಳಿಗೆ ಕಲಿಸ್ತಾರೆ. ಎರಡನೇ ಲೆವೆಲ್ನ ಮಕ್ ವಿದ್ಯಾರ್ಥಿಗಳಿಗೆ ಸೂಚನೆಗಳ ಅರಿವು ಇರೋದ್ರಿಂದ ಅವ್ರ ಪೂರ್ವಾರ್ಥ ಆಗುತ್ತೆ. ನಂತರ ಮೂರನೇ ತರಗತಿ ಮಕ್ಕಳಿಗೆ ಟಾಸ್ಕನ್ನು ವಿವರಿಸಿ ಅವರಿಗೆ ಟಾಸ್ಕ್ ಕೈಗಳು ಸಿದ್ಧಪಡಿಸಲು ಶಿಕ್ಷಕರು ಬಳಸ್ತಾರೆ. ಎರಡು ಮೂರನೇ ವಾರದಲ್ಲಿ ಹತ್ತು ನಿಮಿಷ ಲೆವೆಲ್ ಒನ್ ಮಕ್ಕಳೊಂದಿಗೆ, ಇಪ್ಪತ್ತು ನಿಮಿಷ ಲೆವೆಲ್ ಟೂ ಮಕ್ಕಳಿಗೆ, ಹತ್ತು ನಿಮಿಷ ಲೆವೆಲ್ ತ್ರೀ ಮಕ್ಕಳೊಂದಿಗೆ ಕಳಿಬೇಕಾಗುತ್ತೆ. ಟೀಚರ್ ಲೆವೆಲ್ ಟೂನಲ್ಲಿರುವ ದೊಡ್ಡ ಮಕ್ಕಳನ್ನು ಲೆವೆಲ್ ಒಂದರ ಚಿಕ್ಕ ಮಕ್ಕಳ ಜೊತೆಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಿಟ್ಟು ಅದೇ ಸಮಯದಲ್ಲಿ ಲೆವೆಲ್ ತ್ರೀ ಮಕ್ಕಳೊಂದಿಗೆ ಕೆಲಸವನ್ನು ಮಾಡಬೇಕು. ಇನ್ನು ನಾಲ್ಕನೇ ವಾರದಲ್ಲಿ ಏನು ಮಾಡಬೇಕು ಅಂದರೆ ಹತ್ತು ನಿಮಿಷ ಲೆವೆಲ್ ಒನ್, ಹತ್ತು ನಿಮಿಷ ಲೆವೆಲ್ ಟೂ, ಹತ್ತರಿಂದ ಇಪ್ಪತ್ತು ನಿಮಿಷ ಲೆವೆಲ್ ತ್ರೀ ಮಕ್ಕಳು ತಮ್ಮ ಕಾರ್ಯವನ್ನು ಹೇಗೆ ಪ್ರದರ್ಶನ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ನಾವು ನೋಡಬೇಕಾಗುತ್ತೆ. ಇಷ್ಟು T P R, total physical response, ಇದನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿ ತರಗತಿಯಲ್ಲಿ ಅನುಷ್ಠಾನಗೊಳಿಸಬೇಕು, ಏನೆಲ್ಲ ಕಮ್ಯಾಂಡ್ಸ್ಗಳು ಇದೆ ಅನ್ನೋದನ್ನು ಈ ಒಂದು ಸಂಪೂರ್ಣ ವಿಡಿಯೋದಲ್ಲಿ ನಾವಿವತ್ತು ತಿಳ್ಕೊಂಡಿದ್ದೀವಿ. Thank you.